ಹೈಕೋರ್ಟ್, ಮಾನ್ಯ ಲೋಕಾಯುಕ್ತ ಇಬ್ರು ಈಗ ನಮ್ಗೆ ಕೆರೆ ಒತ್ತುವರಿ ತೆರವುಗೊಳಿಸೋದಿಕ್ಕೆ, ಕೆರೆ ಅಳತೆ ಮಾಡೋದಿಕ್ಕೆ ಮತ್ತೆ ಕೆರೆ ಸಂರಕ್ಷಣಾ ಬಗ್ಗೆ ನಿರ್ದಿಷ್ಟವಾದ ನಿರ್ದೇಶನಗಳನ್ನ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಾ ಇದೀವಿ. ನಾವು ಡೈಲಿ ಬೇಸ್ ಮೇಲೆ ಕೆರೆ ಒತ್ತುವರಿ ತೆರವುಗೊಳಿಸ್ತಾ ಇದೀವಿ. ದಯವಿಟ್ಟು ನಾವು ಈ ಮೊದಲೇ ಹೇಳಿದ್ದೆ ನಾನು ಸಾಕಷ್ಟು ಬಾರಿ, ಕೆರೆಯಲ್ಲಿ ಬೆಳೆಗಳು ಇಡಬೇಡಿ, ತೆರವುಗೊಳಿಸಕ್ ಬಂದಾಗ ತಡೆ ಮಾಡಬೇಡಿ ಅಂತ. ನಿಮ್ಗೆಲ್ಲರೂ ಕೇಳ್ಕೊಳ್ತಾ ಇರೋ ಒಂದೇ ವಿಷಯ ಏನಂದ್ರೆ, ದಯವಿಟ್ಟು ಕೆರೆ ಒತ್ತುವರಿಗೆ PDOಸ್, RIs, VS ಮತ್ತೆ ಸರ್ವೇಯರ್ಸ್ ಬಂದಾಗ ಅವರ ಸರ್ಕಾರಿ ಕಾರ್ಯ ಕೆಲ್ಸಕ್ಕೆ ಬಂದಿರ್ತಾರೆ, ಅವ್ರನ್ನ ತಡೆ ಮಾಡಬೇಡಿ. ಅದು ಕ್ರಿಮಿನಲ್ ಕೇಸ್ ನಿಮ್ಮ ಮೇಲೆ ಹಾಕೋದಿಕ್ಕೆ ಅವಕಾಶ ಮಾಡ್ಕೊಟ್ಟಂಗಾಗುತ್ತೆ ಒಂದು. ಎರಡನೇದು, ಕೆರೆ ಊರಿನಲ್ಲಿ ನೀವು ಬೆಳೆ ಬೆಳೆದಿದ್ರೆ ಅದನ್ನ ಈಗ ಇವ್ರು ತೆರವುಗೊಳಿಸೋ ಟೈಮಲ್ಲಿ ನೀವು ಅದಕ್ಕೆ ಮುಂಚೆನೆ ತೆರವು ಏನಾದ್ರು ಕಟಾವು ಮಾಡ್ಕೊಂಡಿದ್ರೆ ಏನು ಪರವಾಗಿಲ್ಲ. ಆದ್ರೆ ತೆರವುಗೊಳಿಸೋ ಟೈಮಲ್ಲಿ ಯಾವುದೇ ವಿಷಯ, ಯಾವುದೇ ಕಾರಣ ನೀಡಿ ತಡೆ ಮಾಡಿದ್ರೆ ಒಂದ್ ಸೆಕೆಂಡ್ ಕ್ರಿಮಿನಲ್ ಕೇಸ್ ಬೀಳುತ್ತೆ. ಯಾರು ನೀವು ಈ ಪ್ರೋಸೆಸ್ನ ಅಡ್ಡ ಮಾಡಬೇಡಿ. ಯಾಕಂದ್ರೆ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ಇಮಿಡಿಯೇಟ್ ನಾವು ಪ್ರತಿ 15 ದಿವಸಕ್ಕೆ ರಿಪೋರ್ಟ್ ಕೊಡ್ಬೇಕಾಗಿರುತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚುವರಿಯಾಗಿ ಕಾಳಜಿ ವಹಿಸಿರ್ತಾರೆ. ನಾವು ಮೊದ್ಲಿಂದಾನು ಹೇಳ್ತಾ ಇದೀವಿ, ಬೇರೆ ಎಲ್ಲ ಇವನ್ ಗೋಮಾಳದಲ್ಲೆಲ್ಲ ಬೆಳೆದಿದ್ದಾಗ ನಾವು ಅಟ್ಲೀಸ್ಟ್ ಒಂದು ಟೈಮ್ ಕೊಟ್ಟು ನಿಮ್ಗೆ ಗೋಮಾಳದಲ್ಲಿ ಅನಧಿಕೃತವಾಗಿ ಇದಾದಾಗ, ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆದಾಗ ನಾವು ಟೈಮ್ ಕೊಟ್ಟು ತೆರವುಗೊಳಿಸೋದಿಕ್ಕೆ ನಮ್ಗೆ ಅವಕಾಶ ಇರುತ್ತೆ. ಆದ್ರೆ ಇಲ್ಲಿ ಆ ತರದ್ ಯಾವುದೇ ಅವಕಾಶ ಇರಲ್ಲ. ಯಾಕಂದ್ರೆ ಇದು ಸಂಪೂರ್ಣವಾಗಿ ಇಲ್ಲಿಗಲ್ ಪ್ರೋಸೆಸ್ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ಮತ್ತೊಮ್ಮೆ ಕೇಳ್ಕೊಂತ ಇದ್ದೀನಿ. ಕೊಳವೆ ಬಾವಿನ ನಾವು ವಶಪಡಿಸ್ಕೊಂಡು ಆ ಕೊಳವೆ ಬಾವಿನ ನಾವು ಸಂಬಂಧಿತ ಗ್ರಾಮ ಪಂಚಾಯತಿಗಳಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಅದನ್ನ ಕುಡಿಯುವ ನೀರಿನ ಯೋಜನೆಗೆ ಬಳಸ್ಕೊಬೋದಾಗಿರುತ್ತೆ with the permission of CEO ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು. 440ಕ್ಕೂ ಹೆಚ್ಚು ಕೆರೆಗಳು ನಮ್ಗೆ ಮೈನರ್ ಇರಿಗೇಷನ್ ಮತ್ತೆ ಪಂಚಾಯತಿ ZP ಕೆರೆ, ZP ವಶದಲ್ಲಿರೋ ಕೆರೆಗಳು, ಅಂದ್ರೆ ಅವರ ಉಸ್ತುವಾರಿನಲ್ಲಿರೋ ಕೆರೆಗಳು 448, 440 ಪ್ಲಸ್ ಇದೆ. ಹಾಗೇನೆ ಈ ಚಿಕ್ಕ ಪುಟ್ಟ ಕುಂಟೆಗಳನ್ನ ಏನ್ ಕೆರೆಗಳು ಅಂತ ಗುರುತಿಸಿದ್ದಾರೆ, ಅದು ಕಂದಾಯ ಇದರಲ್ಲಿ ಇಲಾಖೆ ಅಡಿ ಬರುತ್ತೆ. ಅವನು ಸೇರಿಸ್ಕೊಂಡ್ರೆ 600ಕ್ಕೆ ಹೆಚ್ಚು ಕೆರೆಗಳು.
ಎಲ್ಲ ತಾಲೂಕಿನಲ್ಲಿ 600 ಕೆರೆಗಳಿದೆ ಸರ್.
ಅದೇ ನಾ ಹೇಳಿದ್ನಲ್ಲ, ಕುಂಟೆಗಳು ಇವನ್ನೆಲ್ಲ ಗುರುತಿಸಿರೋದನ್ನ ತಗೊಂಡ್ರೆ, ಸಣ್ಣ ಪುಟ್ಟದನ್ನ ಕೆರೆಗಳು ಅಂತ ಏನು ಕನ್ವರ್ಟ್ ಮಾಡ್ಕೊಂಡಿದ್ದಾರೆ.
ಸರ್, ಪಕ್ಕ ಕೆರೆಗಳು.
ಅಲ್ಲ, ಪಕ್ಕಲ್ಲ. ನಾವು ಇದನ್ನ ಏನು ಇವರು ಕೆರೆಗಳು ಅಂತ ಮಾರ್ಕ್ ಮಾಡಿದ್ದಾರೆ, ನೀರಿನ ವಾಟರ್ ಬಾಡೀಸ್ ಅಂತ ಮಾರ್ಕ್ ಮಾಡಿ ಅದನ್ನ ಕೆರೆಗಳಾಗಿ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಏನ್ ಮಾರ್ಕ್ ಮಾಡಿದ್ದಾರೆ, ಅದ್ರ ಪ್ರಕಾರ 600ಕ್ಕೆ ಹೆಚ್ಚು ಕೆರೆಗಳಿದೆ. ಅವೆಲ್ಲ ಚಿಕ್ಕ ಚಿಕ್ಕದಿದೆ. ಸುಮಾರು 200ಕ್ಕೆ ಜಾಸ್ತಿ ಕೆರೆಗಳು ಚಿಕ್ಕ ಚಿಕ್ಕದಿದೆ.
ಸರ್, ಸರ್, 200 ಕೆರೆಗಳು ತೆರವು ಮಾಡಿರ್ತಕ್ಕಂಥದ್ದಕ್ಕೆ ಅದಕ್ಕೆ ಬೌಂಡ್ರಿ ಫಿಕ್ಸ್ ಆಗಿದೆ.
ಅವನ್ನು ಕೂಡ ಎಲ್ಲ ಬೌಂಡ್ರಿ ಫಿಕ್ಸ್ ಆಗಿದೆ. ಅದಕ್ಕೆ ಬೋರ್ಡ್ಸ್ ಹಾಕೊಂಡು ಬರ್ತಾ ಇದ್ದೀವಿ ನಾವು. ಈ ತರದ್ದು ಇದು, ಈ ತರ ಕೆರೆ ಇದೆ, ಎಕ್ಸ್ಟೆಂಟ್, ವಿಸ್ತೀರ್ಣ ಪ್ರತಿಯೊಂದನ್ನು ನಾವು ಈಗಾಗಲೇ ಸಾಮಾಜಿಕ ಅರಣ್ಯ ಇಲಾಖೆಗೆ ಬರ್ದಿದ್ದೀವಿ.
ವಿಸ್ತೀರ್ಣ.
ಬಯೋ ಫೆನ್ಸಿಂಗ್ ಮಾಡೋದು ಕೂಡ ಅವ್ರನ್ನ ಕೇಳ್ಕೊಂಡಿದೀವಿ. ಅವರ ಸಹಕಾರದೊಂದಿಗೆ ನಾವು ಬಯೋ ಫೆನ್ಸಿಂಗ್ ಕೂಡ ಮಾಡಿ ಮತ್ತೆ ಒತ್ತುವರಿ ಆಗದಿರಂಗೆ ತಡಿಬೇಕು. ಸೊ ಈಗ ಆಲ್ರೆಡಿ ಅವರು ಅನೇಕ ಗಿಡಗಳನ್ನ ಬೆಳೆಸ್ತಾ ಇದ್ದಾರೆ ಅನ್ನೋದು ಮಾಹಿತಿ ಇದೆ ನಮ್ಗೆ. ಆ ಗಿಡಗಳನ್ನ ನಾವು ತಗೊಂಡ್ಬಂದು ಅವರ ಸಹಕಾರದಲ್ಲಿ ಏನು NMRG program ಅಲ್ಲಿ ನಾವು ಬಯೋ ಫೆನ್ಸಿಂಗ್
ಅರಣ್ಯ ಇಲ್ಲ, ಫೆನ್ಸಿಂಗ್ ಸಾಮಾಜಿಕ ಅರಣ್ಯನ.
ಸಾಮಾಜಿಕ ಅರಣ್ಯ ಇಲಾಖೆ.